ಮುರುಘಾ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯ ಮಹಾಸ್ವಾಮಿಗಳು ಅಂತ ಗುರುಗಳು. ಪ್ರಸಾದ ಪ್ರಸಾದ ಕಾಯ ಎರಡನ್ನೂ ಕೆಡಿಸಬಾರದು ಅಂತ. ಧಾರವಾಡ ಜಿಲ್ಲೆ ಇಂಗಳಹಳ್ಳಿ ಅನ್ನುವಂಥ ಒಂದು ಊರು, ಬಹಳ ಅಪರೂಪವಾಗಿರುವಂಥ ಊರು. ಅಲ್ಲಿ ಕಾಂತಯ್ಯ ಸ್ವಾಮಿಗಳು ಅಂತ ಒಬ್ಬ ಹಿರೇಮಠದ ಸ್ವಾಮಿಗಳು, ಬಹಳ ಅಪರೂಪವಾಗಿ ಬದುಕ್ತಾ ಇರುವಂತಹ ಒಬ್ಬ ಹಿರೇಮಠದ ಸ್ವಾಮಿಗಳು ಕಾಂತಯ್ಯನವರು. ಚನ್ನವೀರಮ್ಮ ಅವರ ಸತಿ, ಇಬ್ಬರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಸಂಸಾರವನ್ನು ನಡೆಸ್ತಾ ಇದ್ರು. ಆ ಸಂಸಾರಕ್ಕೆ ಸಂಸ್ಕಾರವನ್ನು ಕೊಟ್ಟಿದ್ರಲ್ಲ, ಹೀಗಾಗಿ ಅವರ ಸಂಸಾರದಲ್ಲಿ ಸರಿಗಮ ನುಡಿತಾ ಇತ್ತು. ಕಾಂತಯ್ಯನವರು ಕಾಲಿಗೆ ಜಂಗನ್ನು ಕಟ್ಟಿಕೊಂಡು ಎಲ್ಲ ಕಡೆಗೆ ಹಿಟ್ಟನ್ನು ಬೇಡಿ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂತಹ ಒಂದು ಪ್ರವೃತ್ತಿಯನ್ನು ಕಾಂತಯ್ಯ ಸ್ವಾಮಿಗಳು ಮಾಡ್ತಾ ಇದ್ರು. ಅವರ ಮಗುವೇ ಮೃತ್ಯುಂಜಯ. 1888ರಲ್ಲಿ ಜನಿಸಿರುವಂತಹ ಮೃತ್ಯುಂಜಯ ಸಣ್ಣವನಿದ್ದಾಗಲೇ ಸಂಸ್ಕೃತಿ ಸಂಸ್ಕಾರವೇ ಮೈವೆತ್ತಂತೆ ಇದ್ದ. ಎಂಥ ಅಪರೂಪದ ಗುರುಗಳು, ಎಂಥ ಅಪರೂಪದ ಒಂದು ಸಂಸ್ಕಾರ. ಗದುಗಿನ ತೋಂಟದಾರ್ಯ ಮಠಕ್ಕೆ ಅವರನ್ನು ಅಧ್ಯಯನಕ್ಕಾಗಿ ಬಿಡಬೇಕು ಅಂತ ಹೇಳಿ ಅವರಪ್ಪ ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ಯಾಕಂದ್ರೆ ಇಂಗಳಹಳ್ಳಿಯಲ್ಲಿನೂ ಕೂಡ ಗದುಗಿನ ತೋಂಟದಾರ್ಯ ಮಠದ ಶಾಖಾ ಮಠ ಅದು. ಆ ಮಠದ ಸೇವೆಯನ್ನು ಕೂಡ ಕಾಂತಯ್ಯನವರು ಮಾಡ್ತಾ ಇದ್ರು. ಗದಗಿನ ಮಠಕ್ಕೆ ಹೋಗಿ ಅವರನ್ನು ಬಿಡ್ತಾರೆ. ಸ್ವಲ್ಪ ನಿರೂಪಣೆಗೆ ವೇಗ ಇರಲಿ ಅಂತ ತಿಳ್ಕೊಂಡು ಹೇಳ್ತೀನಿ. ಗದಗಿನ ಮಠದಲ್ಲಿ ಸ್ವಲ್ಪ ಹೊತ್ತು, ಸ್ವಲ್ಪ ದಿನ ಅಲ್ಲಿ ಇದ್ದುಕೊಂಡು ಅಧ್ಯಯನವನ್ನು ಮಾಡಿರುವಂತಹ ಮೃತ್ಯುಂಜಯ ಲೋಕ ಸಂಚಾರವನ್ನು ಮಾಡಬೇಕು ಅಂತ ಹೇಳಿ ಗದಗಿನಿಂದ ಕೊಪ್ಪಳಕ್ಕೆ, ಕೊಪ್ಪಳದಿಂದ ಬಳ್ಳಾರಿಗೆ, ಬಳ್ಳಾರಿಯಿಂದ ಹಂಪಿಗೆ, ಹಿಂಗ ಅಡ್ಡಾಡ್ಕೊಂತ ಸೊಲ್ಲಾಪುರಕ್ಕೆ ಬರ್ತಾರೆ. ಸೊಲ್ಲಾಪುರದೊಳಗೆ ಸಿದ್ದರಾಮೇಶ್ವರರದು ಒಂದು ಬಹಳ ದೊಡ್ಡ ಪ್ರಭಾವ. ಅವರ ಕ್ಷೇತ್ರಕ್ಕೆ ಹೋಗಬೇಕು ಅಂತ ತಿಳ್ಕೊಂಡು ಜನ ಎಲ್ಲ ತಂಡೋಪತಂಡವಾಗಿ ಸೊಲ್ಲಾಪುರಕ್ಕೆ ಬರ್ತಿದ್ರಲ್ಲ, ಅವ್ರನ್ನೆಲ್ಲ ನೋಡಿ ಸೊನ್ನಲಾಪುರದ ಸಿದ್ದರಾಮೇಶ್ವರರ ದರ್ಶನ ಮಾಡ್ಕೊಳ್ಬೇಕು ಅಂತ ಹೇಳಿ ಮೃತ್ಯುಂಜಯ ಅಲ್ಲಿಗೆ ಹೋಗ್ತಾರೆ. ಆ ದರ್ಶನವನ್ನು ಮಾಡಿಕೊಂಡು ಶಿವಯೋಗಿ, ಕರ್ಮಯೋಗಿ, ಕಾಯಕ ಯೋಗಿ ಎನಿಸಿಕೊಂಡಿರುವಂತಹ ಸಿದ್ದರಾಮೇಶ್ವರರ ಆ ಪವಿತ್ರವಾಗಿರುವಂಥ ಕ್ಷೇತ್ರಕ್ಕೆ ಹೋಗಿ ಆನಂದ ತುಂದಿಲರಾಗಿ ಪ್ರಾರ್ಥನೆಯನ್ನು ನೆರವೇರಿಸ್ತಾರೆ. ಜನ ಎಲ್ಲ ಮಾತಾಡ್ತಾ ಇದ್ರು, ತೀರ್ಥಕ್ಷೇತ್ರ ಅಂದ್ರೆ ಕಾಶಿಯಪ್ಪ, ಕಾಶಿಗೆ ಹೋಗಬೇಕು, ಇದನ್ನು ಮಾತಾಡ್ತಿದ್ರು ಅಲ್ಲಿ ಬಂದವರೆಲ್ಲ. ಸೊನ್ನಲಾಪುರ ಎಂಥದೊಂದು ಕ್ಷೇತ್ರ ಐತಲ್ಲ, ಇಂಥದೇ ಅಪರೂಪವಾಗಿರುವಂಥ ಕ್ಷೇತ್ರ ಅಂದ್ರೆ ಉತ್ತರ ಪ್ರದೇಶದ ಕಾಶಿ ಅನ್ನುವಂಥದ್ದದ, ಅಲ್ಲಿಗೆ ಹೋಗಬೇಕು ಅನ್ನುವಂಥದ್ದನ್ನು ಮಾತಾಡ್ತಾ ಇದ್ರಲ್ಲ, ಇದು ಸೂಕ್ಷ್ಮವಾಗಿ ಮೃತ್ಯುಂಜಯನ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತು. ಅವರಂದ್ರು, ಇನ್ನು ಕಾಶಿಗೆ ಹೋಗ್ಬೇಕು ನಾನು, ಮನೇನ ಬಿಟ್ಟ ಬಿಟ್ರಿ ಅವ್ರು.
ಲೋಕ ಸಂಚಾರಾರ್ಥವಾಗಿ ಅಡ್ಡಾಡ್ಕೊಂತ ಅಡ್ಡಾಡ್ಕೊಂತ ಹಂಗ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ. 12-14 ವರ್ಷ ವಯಸ್ಸಿನ ಬಾಲಕನಿಗೆ ಆಧ್ಯಾತ್ಮದ ತುಡಿತ ಅದು. ಆಧ್ಯಾತ್ಮಿಕವಾಗಿ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ತೀರ್ಥಕ್ಷೇತ್ರಗಳನ್ನು ಸಂಚಾರ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಕಾಶಿಗೆ ಹೋಗ್ಬೇಕಲ್ಲ, ಅಷ್ಟರೊಳಗನ ಕರ್ನಾಟಕದೊಳಗಿರುವಂಥ ಎಲ್ಲ ಕ್ಷೇತ್ರಗಳನ್ನಾರೆ ನೋಡೋಣ ಅಂತ ತಿಳ್ಕೊಂಡು ಎಲ್ಲ ಕಡೆ ಬಂದರು. ಅಡ್ಡಾಡ್ಕೋಂತ ಅಡ್ಡಾಡ್ಕೋಂತ ಎಲ್ಲಿಗೆ ಬಂದರು ಅಂದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಿಗೆಗೆ ಬಂದರು. ಅಲ್ಲಿ ಪರಮ ಪೂಜ್ಯರು ಒಬ್ಬರಿದ್ದರು. ಅಂಕಲಿಗೆಯ ಮಠದ ಅಡವಿ ಸಿದ್ದೇಶ್ವರ ಮಠದ ಸ್ವಾಮಿಗಳಿದ್ದರು. ಅವರು ಲಿಂಗ ಪೂಜಾ ನಿಷ್ಠರು. ಪ್ರಾತಃ ಕಾಲದೊಳಗಡೆನೆ ಹೇಳ್ತಿದ್ರು. ತಮ್ಮ ಪ್ರಾತರ್ವಿಧಿಗಳನ್ನೆಲ್ಲ ಮುಗಿಸಿಕೊಂಡು ಶಿವಯೋಗ ಸಾಧನೆಯನ್ನು ಭಾಳ ಚಂದ ಮಾಡೋರ್ರಿ ಅಪ್ಪ ಅವರು. ಅವ್ರ ಹತ್ರ ಬಂದರು ಮೃತ್ಯುಂಜಯ, 14-15 ವರ್ಷ ವಯಸ್ಸಿನ ಬಾಲಕ. ಅವರಿಗೆ ಅಪ್ಪ ಅವ್ರಿಗೆ ಸಾಷ್ಟಾಂಗ ಪ್ರಣಾಮ ಹಾಕಿ, ಅಪ್ಪ ಅವರ ನಿಮ್ಮನ್ನು ನೋಡಿ ನನಗೆ ಭಾಳ ಖುಷಿ ಆತ್ರಿ ಅಂದ. ನನಗೂ ನಿನ್ನ ನೋಡಿ ಭಾಳ ಖುಷಿ ಆತಪ್ಪ ಅಂದ್ರ ಅಜ್ಜಾರ್. ಭಾಳ ಚಂದ ನೋಡ್ರಿ ಅವ್ರು, ಅವ್ರ ಹುಡುಗರು ಹಂಗಿರ್ತಾರೆ, ಹಂಗ ದಡಾಡಿಸಿ ಅವ್ರಿಗೇನು ಅನ್ನಿಸ್ತದಲ್ಲ ಅದನ್ನ ಹೇಳೇ ಬಿಡ್ತಾರೆ. ನಿಮ್ಮನ್ನು ನೋಡಿ ನನಗೆ ಭಾಳ ಖುಷಿ ಆತ್ರಿ ಅಪ್ಪ ಅವ್ರು, ನನಗೂ ಭಾಳ ಖುಷಿ ಆತಪ್ಪ ಅಂತ ಅಂಕಲಿಗೆ ಸ್ವಾಮಿಗಳು ಹೇಳಿದರು. ಅಜ್ಜಾರ ನನ್ನೊಂದು ಪ್ರಶ್ನೆ ಐತಿ, ಉತ್ತರ ಹೇಳ್ತೀರೇನ್ರಿ? ಹಾ ಹೇಳ್ತೀನಿ ಕೇಳಪ್ಪ. ನಾನು ಕಾಶಿಗೆ ಹೋಗಿ ಬರ್ಬೇಕಂತ ಮಾಡೀನ್ರಿ. ಹೌದಾ, ಯಾಕಪ್ಪ ಅಂದ್ರು. ಮತ್ತು ಸ್ವಾಮಿಗಳಾಗಬೇಕಂದ್ರೆ ಕಾಶಿಗೆ ಹೋಗಿ ಬರಬೇಕು, ತೀರ್ಥಕ್ಷೇತ್ರವನ್ನು ನೋಡಬೇಕು, ಅಲ್ಲಿ ಸಂಸ್ಕೃತವನ್ನು ಅಧ್ಯಯನ ಮಾಡ್ಬೇಕಂತ ಹೇಳ್ತಾರಲ್ರಿಪ್ಪ, ಅದಕ್ಕೆ ಅಲ್ಲಿ ಹೋಗ್ಬೇಕಂತ ಮಾಡೀನ್ರಿ. ಹೌದಾ, ಭಾಳ ಕುಂಡ್ರಂದ್ರು ಅವ್ರು. ಸೂಕ್ಷ್ಮವಾಗಿ ಆ ಮಗುವಿನನ್ನು ನೋಡ್ಕೊಂತ ಕೂತ್ಕೊಂಡ್ರು. ದುಂಡಾದ ಮುಖಾರಿ ಅವ್ರದ್ದು. ನಿನ್ನ ಹೆಸರೇನಪ್ಪ ಅಂದ್ರು. ಮೃತ್ಯುಂಜಯ ಅಂದ್ರು. ಎಲ್ಲಿಂದ ಬಂದಿ? ನಮ್ಮದು ಹಿಂಗ್ರಿ ಅಪ್ಪ, ಇಂಗಳಹಳ್ಳಿ ಅನ್ನುವಂಥ ಊರು. ಏ ಭಾಳ ಚಲೋ ಆತು ನೋಡಪ್ಪ. ನಿನಗೊಂದು ಮಾತು ಹೇಳಿದೆ ನಾನು, ಒಂದಲ್ರಿ 9 ಹೇಳ್ರಿ ಅಂದ. ನಾ ಕೇಳಕ್ಕೆ ಬಂದೆ ನಿಮ್ಮನ್ನು, 9 ಮಾತು ಹೇಳ್ರಿ ನಾನು ಕೇಳ್ತೀನಿ. ತಮ್ಮ ಭಾಳ ಚಲೋ ತಂಗಿ ತಿಳ್ಕೊಂಡು ಬಿಡು, ಮಾತನಾಡದೇ ಇರುವಂತಹ ವಿಶ್ವನಾಥನ ದರ್ಶನ ಆಗಬೇಕಾಗಿತ್ತಂದ್ರೆ ಕಾಶಿಗೆ ಹೋಗಪ್ಪ. ಮಾತನಾಡದೇ ಇರುವಂತಹ ವಿಶ್ವನಾಥನ ದರ್ಶನ ಆಗಬೇಕಾಗಿತ್ತು ಅಂದ್ರೆ ಕಾಶಿಗೆ ಹೋಗಪ್ಪ. ಮಾತನಾಡುವ ಸಾಕ್ಷಾತ್ ವಿಶ್ವನಾಥನ ದರ್ಶನ ಆಗಬೇಕಾಗಿತ್ತು ಅಂದ್ರೆ ಅಥಣಿ ಗಚ್ಚಿನ ಮಠಕ್ಕೆ ಹೋಗಪ್ಪ, ಅಲ್ಲಿ ಸಾಕ್ಷಾತ್ ವಿಶ್ವನಾಥ ಅದಾರ. ಯಾರದಾರಂದ್ರಿ ಅನ್ನೋ ಅಥಣಿಯ ಗಚ್ಚಿನ ಮಠದೊಳಗೆ ವಿರಕ್ತ ಶಿರೋಮಣಿಗಳಾಗಿರುವಂತಹ ಮುರುಘೇಂದ್ರ ಶಿವಯೋಗಿಗಳು ಅಂತ ಒಬ್ಬ ಯೋಗಿ ಅದಾರಪ್ಪ, ಅವ್ರ ಹತ್ರ ಹೋಗ್ಬೇಕು ನೀನು. ಯಾವ ಸಂದರ್ಭದಲ್ಲಿ ಮುರುಘೇಂದ್ರ ಶಿವಯೋಗಿ ಅನ್ನುವಂತಹ ಒಂದು ಹೆಸರು ಏನು ಅವನ ಕಿವಿಗೆ ಬಿತ್ತಲ್ಲ, ಮಿಂಚಿನ ಸಂಚಾರ ಆದಂಗಾಯ್ತು ಮೃತ್ಯುಂಜಯ ದೇವರಿಗೆ. ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರ ಹೆಸರನ್ನು ಕೇಳಿದಂಗಾಯ್ತು. ಶಿಶುನಾಳ ಶರೀಫ ಸಾಹೇಬರಿಗೆ ಗುರು ಗೋವಿಂದ ಭಟ್ರದಾರಲ್ಲ ಅವ್ರ ಹೆಸರನ್ನು ಕೇಳಿದಂಗಾಯ್ತು.
ಪಂಚಾಕ್ಷರಿ ಗವಾಯಿಗಳವರಿಗೆ ಹಾನಗಲ್ಲಪ್ಪ ಅವರ ಹೆಸರನ್ನು ಕೇಳಿದಂಗಾಯಿತು, ಪುಟ್ಟರಾಜ ಕವಿ ಗವಾಯಿಗಳವರಿಗೆ ಪಂಚಾಕ್ಷರಿ ಗವಾಯಿಗಳವರ ಹೆಸರನ್ನು ಕೇಳಿದಂಗಾಯಿತು. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಎಂಥ ಮಾತು ಹೇಳಿದ್ರಿ ಅಪ್ಪ ಅವ್ರು. ಇನ್ನು ಕಾಶಿಗೆ ಹೋಗೋದು ಬ್ಯಾಡ್ರಿ ಅಂದರೆ ಅಲ್ಲೇನು ಹೋಗಕ್ಕೆ ಹೋಗ್ಬೇಡ, ದೂರ ಯಾಕೆ ಹೋಗ್ತಿ, ಇಲ್ಲೇ ಅದಾರಲ್ಲ ಮಾತನಾಡುವ ವಿಶ್ವನಾಥ, ಹೋಗು ಅಲ್ಲಿಗೆ ಹೋಗು, ಅವರ ಸೇವೆಯನ್ನು ಮಾಡು, ಅವರ ಸೇವೆಯನ್ನು ತನುಮುಟ್ಟಿ ಮನಮುಟ್ಟಿ ಮಾಡಿದಿ ಅಂದರೆ ನಿನ್ನ ಬದುಕು ಬಂಗಾರ ಆಕೈತಿ ಅಂತ ತಿಳ್ಕೊಂಡು ಹೇಳಿದ್ರಿ. ಭಾಳ ಖುಷಿ ಆತ್ರಿ ಮೃತ್ಯುಂಜಯ. ಆಯ್ತ್ರಿ ಅಪ್ಪಾರ ಅಂತ ತಿಳ್ಕೊಂಡು ನಮಸ್ಕಾರ ಮಾಡಿ ಅಥಣಿಯ ಕಡೆಗೆ ಮೃತ್ಯುಂಜಯ ದೇವರ ಪಯಣ ಶುರುವಾಯಿತು. ಅಥಣಿ ಅಂದ್ರೆ ಕೇಳಬೇಕನ್ರಿ, ಭಾಳ ಚಂದ ಅಥಣಿ. ಅಥಣಿಯ ಶಿವಯೋಗಿಗಳು ನಡೆದಾಡಿರುವಂತಹ ಪುಣ್ಯಭೂಮಿ. ಬಹಳ ದೂರದ ಊರಿನಿಂದ ಎಲ್ಲ ಭಕ್ತರು ಬರ್ತಿದ್ರು. ಅಥಣಿಯ ಅಪ್ಪವರ ದರ್ಶನವನ್ನು ಮಾಡಿಕೊಂಡು ಪುಳಕಿತರಾಗ್ತಾ ಇದ್ರು, ಪುನೀತರಾಗ್ತಾ ಇದ್ರು. ಅಥಣಿಯ ಗಚ್ಚಿನ ಮಠದ ಪ್ರಾಂಗಣಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ ಮೃತ್ಯುಂಜಯ ದೇವರು. ಹೆಂಗೆ ಭಾರತಕ್ಕೆ ಬಂದಾಗ ಸ್ವಾಮಿ ವಿವೇಕಾನಂದರು ನಮಸ್ಕಾರ ಮಾಡಿದ್ರಲ್ಲ, ಭೋಗ ಭೂಮಿಯ ಮಣ್ಣು ಶರೀರವನ್ನು ತಾಕಿದೆ, ಯೋಗ ಭೂಮಿಯ ಮಣ್ಣು ತಾಕಬೇಕು ಅಂತ ಮಣ್ಣನ್ನು ಹಾಕೊಂಡ್ರಂತ ತಮ್ಮ ತಲೆ ಮೇಲೆ. ಇಡೀ ಭಾರತ ಭೂಮಿಯ ಮಣ್ಣದು, ಅದು ಪರಮ ಪಾವನ ಪುನೀತ. ಅದು ಗಚ್ಚಿನ ಮಠಕ್ಕೆ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕಿ ಒಳಗೆ ಬರ್ತಾರ. ಅಪ್ಪ ಅವ್ರು ಒಳಗಡೆ ಇದ್ರು, ಅಲ್ಲೇ ಪ್ರಸಾದ ಮಾಡಿ ಮಲ್ಕೊಂಡ್ರು. ಮುಂಜಾನೆ ಏನು ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಸೂಕ್ಷ್ಮವಾಗಿ 6 ಗಂಟೆಗೆ ಎದ್ದು ಕಸಬರಿಗೆ ತಗೊಂಡು ಕಸ ಹೊಡಿಬೇಕು. ಯಾಕಂದ್ರೆ ಹೇಳಿದ್ರಲ್ರಿ ಅಂಕಲಿಗೆ ಅಪ್ಪ ಅವರು, ಸೇವಾ ಮಾಡ್ಬೇಕಾ ತಮ್ಮ ಅಂತ ಹೇಳಿದ್ರಲ್ಲ. ಅಲ್ಲಿ ಕಸಬರಿಗೆ ತಗೊಂಡು ಕಸ ಹೊಡಿಬೇಕಂತ ತಿಳ್ಕೊಂಡು ಹೋಗಿದ್ರು. ಆಲ್ರೆಡಿ ಯಾರೋ ಕಸ ಹೊಡೆದು ಬಿಟ್ಟಿದ್ರಿ. ಯಾರು ಹೊಡಿತಿದ್ರು ಅಂದ್ರೆ ಮುರುಗೇಂದ್ರ ಅಜ್ಜರ ಕಸ ಹೊಡಿತಿದ್ರು. ತಮ್ಮ ಮಠದ ಪ್ರಾಂಗಣವನ್ನೆಲ್ಲ ಸ್ವತಃ ಸಾಕ್ಷಾತ್ ಶಿವಯೋಗಿ ಸೂರ್ಯನಾಗಿರುವಂತಹ, ಶಿವಯೋಗ ಸೂರ್ಯನಾಗಿರುವಂತಹ ಮುರುಗೇಂದ್ರ ಅಪ್ಪಗಳವರೇ ಆ ಕಸಬರಿಗೆಯನ್ನು ತೆಗೆದುಕೊಂಡು ಕಸ ಹೊಡಿತಿದ್ರಲ್ಲ. ಕಸ ಹೊಡಿಬೇಕಂತ ತಿಳ್ಕೊಂಡು 6 ಗಂಟೆಗೆ ಎದ್ದು ಹುಡುಕಾಡಕೊಂತ ಹೋಗ್ತಾನೆ, ಅಲ್ಲೆಲ್ಲ ಸ್ವಚ್ಛ ಹೊಡೆದು ಬಿಟ್ಟಿದ್ರಲ್ಲ. ಯಾರೋ ಕಸ ಹೊಡೆದಾರ ನೋಡ್ರಿ ಅಂತ. 5:30ಗೆ ಎದ್ದ, ಅವಾಗೂ ಹೊಡೆದಿದ್ರು. 5ಕ್ಕೆ ಎದ್ದ, ಅವಾಗೂ ಹೊಡೆದಿದ್ರು. ಇನ್ನ ಹಿಂಗಾದ್ರೆ ಇದು ಕೆಲಸ ಕೆಡ್ತದ ಅಂತ ತಿಳ್ಕೊಂಡು ನೋಡೇ ಬಿಡೋನು ಅಂತ ತಿಳ್ಕೊಂಡು ಮುಂಜಾನೆ 4 ಗಂಟೆಗೆ ಎದ್ದು ನೋಡ್ತಾನ, ಸಾಕ್ಷಾತ್ ಮುರುಗೇಂದ್ರ ಶಿವಯೋಗಿಗಳು ಕೈಯೊಳಗೆ ಕಸಬರಿಗೆ ಹಿಡ್ಕೊಂಡು ಬಂದ್ರಿ ಹೊರಗೆ. ಅವ್ರ ಕಸ ಹೊಡೆಯೋದನ್ನು ನೋಡಿ ಸ್ತಂಭೀಭೂತನಾಗಿ ನಿಂತ್ಕೊಂಡು ಬಿಟ್ಟ ಮೃತ್ಯುಂಜಯ ದೇವರು. ಈ ಮಠದ ಗುರುಗಳದಾರ ಅಂತ ತಿಳ್ಕೊಂಡು ಹೇಳ್ತಾರ, ಇವರ ಕಸಬರಿಗೆ ಹಿಡ್ಕೊಂಡು ಕಸ ಹೊಡ್ಯಾಕತ್ತಾರ ಅಂದ್ರೆ ನಾ ಇನ್ನು ಹೆಂಗೆ ತಯಾರಾಗಬೇಕು ಅಂತ ತಿಳ್ಕೊಂಡು ಮುಂಜಾನೆ 3 ಗಂಟೆಗೆ ನಾ ಎದ್ದು ಅಪ್ಪವ್ರು ಹೇಳೋದಕ್ಕಿಂತ ಮುಂಚಿತವಾಗಿ ನಾ ಸ್ವಚ್ಛ ಹಿಂಗೆ ಕಸ ಹೊಡ್ಯಾಕೆ ಚಾಲೂ ಮಾಡಿ. ಅಪ್ಪವ್ರು ಬಂದ್ರಲ್ಲ, ನೋಡಿದ್ರು ಕಸ ಯಾರೋ ಹೊಡೆದ ಬಿಟ್ಟಿದ್ರಲ್ಲ, ಇವನ ಇವತ್ತು ಯಾರೋ ಕಸ ಹೊಡೆದಾರಲ್ಲ ಅಂದ್ರು. ಗೊತ್ತಾಗ್ಲಿಲ್ಲ ರಾಜರಿಗೆ. ಮತ್ತೆ ಮರುದಿನ ಬಂದ್ರು, ಅವತ್ತು ಕಸ ಹೊಡೆದ ಬಿಟ್ಟಿದ್ರು. ಮುರುಗೇಂದ್ರ ಆಚಾರ್ಯ ಅಂದ್ರು, ಈ ಯಾರೋ ಒಬ್ಬ ಹುಡುಗ ಚೀಸ್ ಇದ್ದಂಗೆ ನೀವು. ಗೊತ್ತಾಗಿತ್ರಿ ಅವ್ರಿಗೆ, ಲಿಂಗದೊಳಗೆ ಅಲ್ಲಿ ದೇವರನ್ನ ನೋಡಿರುವಂಥವ್ರು ಅವ್ರು ಯಾರು ಕಸ ಹೊಡೆದಾರ ಗೊತ್ತಾಗಂಗಿಲ್ಲನ್ರಿ. ಒಂದು ಸಾರಿ ಇನ್ನೇನು ಕಂಪೌಂಡ್ ಜಿಗಿದು ಬಂದು ಆ ಕಸ ಹೊಡಿಬೇಕಂತ ತಿಳ್ಕೊಂಡು ಮೃತ್ಯುಂಜಯ ದೇವರು ಬರೋದಕ್ಕೆ ಕಸಬರಿಗೆ ಹಿಡ್ಕೊಳ್ಳೋದಕ್ಕನ ಪಟ್ನ ಬಂದು ಹಿಂದಿಂದ ಬಂದು ಅಪ್ಪವ್ರ ಕೈ ಹಿಡ್ಕೊಂಡು ಬಿಟ್ರು. ತಮ್ಮ ನೀ ಕಸ ಹೊಡಿತೆ ಅಂದಿನ ಬಂದು, ಹೌದ್ರಿ ಅಪ್ಪ ಅವ್ರ, ಎಷ್ಟು ಚಲೋ ಅದಿಯಪ್ಪ, ಎಷ್ಟು ಚಲೋ ಸೇವಾ ಮಾಡ್ತೀವೋ ತಮ್ಮ, ಏನು ನಿನ್ನ ಹೆಸರು? ಯಪ್ಪ ಮೃತ್ಯುಂಜಯರೇ. ಎಷ್ಟು ಚಲೋ ಸೇವಾ ಮಾಡಕತ್ತೀನಿ ಅಂದ್ರೆ, ಈ ಕಸಬರಿಗೆ ಹಿಡ್ಕೊಂಡು ಹೆಂಗೆ ಈ ಮಠ ಸ್ವಚ್ಛ ಮಾಡಕತ್ತೀಯಲ್ಲ, ಮುಂದೊಂದು ದಿನ ಅನಕ್ಷರತೆ, ದಾರಿದ್ರ್ಯ ಇವೆಲ್ಲವುಗಳನ್ನು ಸ್ವಚ್ಛ ಮಾಡುವಂಥ ಒಬ್ಬ ಯೋಗ್ಯ ಸ್ವಾಮಿನಿ ಆಗ್ತೀಯಪ್ಪ, ನಿನ್ನಿಂದಾಗಿ ಈ ನಾಡಿಗೆ ಬೆಳಕಾಗ್ತದ ಅಂತ ಆಶೀರ್ವಾದ ಮಾಡಿದರು ನಿಮ್ಮ ಅಜ್ಜರ. ನಿಮ್ಮ ಆಶೀರ್ವಾದ ರೀ ಅಜ್ಜಾರ, ನಿಮ್ಮ ಕೃಪಾರಿ ಅಪ್ಪ ಅವರ. ನೀವು ಆಶೀರ್ವಾದ ಮಾಡಿದ್ರಿ ಅಂದ್ರೆ ಏನೆಲ್ಲ ಮಾಡ್ತೇನ್ರಿ ಅಂತಂದ್ರೆ, ಭಾಳ ಚಲೋ ಆತಂದ್ರು ಅಜ್ಜಾರ್. ಅವ್ರ ಶುರು ಆತ್ ನೋಡ್ರಿ ಗುರು ಶಿಷ್ಯ ಸಂಬಂಧ.